ಬೆಳಗಾವಿಯಲ್ಲೊಂದು ಅವಮಾನವೀಯ ಘಟನೆ. ಹೆತ್ತ 3 ತಿಂಗಳ ಗಂಡು ಹಸುಗೂಸನ್ನೇ ಕೆರೆಗೆ ಎಸೆದ ಪಾಪಿ ತಾಯಿ. ಬೆಳಗಾವಿಯ ಕನಬರಗಿಯಲ್ಲಿ ನಡೆದ ಘಟನೆ. ಮಗು ಕೆರೆಗೆ ಎಸೆಯುವುದನ್ನ ನೋಡಿದ ಸ್ಥಳೀಯರು. ದನ ಕರು ತೊಳೆಯಲು ಹೋದಾಗ ಯುವಕರ ಕಣ್ಣಿಗೆ ಬಿದ್ದ ದೃಶ್ಯ. ತಕ್ಷಣ ಕೆರೆಗೆ ಹಾರಿ ಮಗು ರಕ್ಷಣೆ. 3 ತಿಂಗಳ ಹಸುಗೂಸನ್ನು ಕೊಲ್ಲೋಕೆ ಪ್ಲಾನ್ ಮಾಡಿದ್ದ ಪಾಪಿ ತಾಯಿ. ಓಡಿ ಹೋಗುತ್ತಿದ್ದ ತಾಯಿಯನ್ನು ತಡೆದು ಬುದ್ಧಿ ಹೇಳಿ ಮಗುವನ್ನು ರಕ್ಷಣೆ ಮಾಡಿ ಅವಳ ಕೈಗೆ ನೀಡಿದ ಯುವಕರು. ಬೆಳಗಾವಿ ಚಿಕ್ಕ ಮಕ್ಕಳ ಖಾಸಗಿ ಆಸ್ಪತ್ರೆಗೆ ದಾಖಲು. ಮಾಳಮಾರುತಿ ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿ ಪ್ರಕರಣ. Bureau report Gangadhar S Shiragavi, GS5 TV Kannada News, Belagavi.
ಯಾರು ಏನೋ ಗೊತ್ತಿಲ್ರಿ, ನಾನು ಕಣ್ಣಾರೆ ಹೋಗುದು ನೋಡಿ. ಏನು
ಒಬ್ಬಾಕೆ ಬಂದ್ ನೋಡುದು ಹೋಗೋದು.
ಯಾರೋ ಏನೋ
ಆಶ್ರಮದವ್ರಿಗೆ ಬರ್ತಾರು, ಯಾರು ಅವ್ರು ಫೋನ್ ಮಾಡ್ರಿ.
ಏನ್ ಪ್ರಾಬ್ಲಮ್ ಅಕ್ಕ?
ನಿಮ್ ಹುಡುಗ ಬರತ್ತಿದ್ಲ.
ಪಾಪ. ಏನು? ಉಚ್ಚ ಉಚ್ಚಪ್ಪ, ಅದನ್ನ ಉಚ್ಚ. ಅಲ್ಲಿ ಲಕ್ಷ್ಮಣ ಅವ್ರ ಕಡೆ ನೋಡಿ. ಅವ್ರ
ಈ ಕಡೆ, ಈ ಕಡೆ ಬರ್ರಿ ಸರ್, ಈ ಕಡೆ ಸರ್, ಇಲ್ಲಿ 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 ಇಲ್ಲಿ. ಬರಂಗಿಲ್ಲ ತಡ್ರಿ ಸರ, ಇಲ್ಲೇ ನಿಂತು ಕೂತು ಬಿಡ್ರಿ.
ಮನೆ ಹೋಗ್ತಿದ್ದೆ, ಯಾಕೋ ಭಾಳ ಮೀಡಿಯಾದ.